ಆತ್ಮೀಯ ಎಲ್ಲ ಸ್ಪರ್ಧಾಂತರೆ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅಂತಿಮವಾಗಿರ್ತಕ್ಕಂಥ ಆದೇಶ ರಾಜ್ಯ ಪತ್ರದಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಖುಷಿ ಆಗ್ತದೆ ಸ್ನೇಹಿತರೆ. ಬಹಳಷ್ಟು ತುಂಬಾ ತಿಂಗಳ ಕಾಲ ನಾವು ಹೋರಾಟ ಮಾಡಿ ಅಂತಿಮವಾಗಿರ್ತಕ್ಕಂಥ ಒಂದು ಆದೇಶವನ್ನ ನೋಡಿ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ನಾವು ವಿಶೇಷವಾಗಿ thanks ಅನ್ನ ಯಾರಿಗೆ ಹೇಳ್ಬೇಕಂದ್ರೆ ಡಿ ಪಿ ಆರ್ ಸಿಬ್ಬಂದಿ ಮತ್ತೆ ಡಿ ಪಿ ಆರ್ ಸೆಕ್ರೆಟರಿಗೆ ಹೇಳ್ಬೇಕಾಗತ್ತೆ. ಈ ಒಂದು ಕೆಲಸ ಡಿ ಪಿ ಆರ್ ರೋಸ್ಟರ್ ಮಾಡೋದೈತಲ್ಲ, ಅದು ತುಂಬಾ ಚಾಲೆಂಜಿಂಗ್ ಆಗಿರ್ತಕ್ಕಂಥ ಕೆಲಸ, ಬಹಳಷ್ಟು ವೇಗವಾಗಿ ಮುಗಿಸ್ತಾ ಮುಗಿಸ್ತಾ ಇದ್ದಾರೆ. ನಮ್ಗನ್ಸುತ್ತೆ ಇಲ್ಲಿ ಸರ್ಕಾರದ ಒಂದು ಒತ್ತಡ ಇರಬಹುದು, ಹಾಗಾಗಿ ಬಹಳಷ್ಟು ವೇಗವಾಗಿ ಮುಗಿಸಿದ್ದಾರೆ. ಅವರಿಗೆ ವಿಶೇಷವಾಗಿರ್ತಕ್ಕಂಥ ನಮ್ಮ ಎಲ್ಲಾ ಸ್ಪರ್ಧಾರ್ಥಿ ಒಳಗೆ ವತಿಯಿಂದ ನಾವು ಕೃತಜ್ಞತೆಗಳನ್ನ ಅವರಿಗೆ ಹೇಳ್ತಾ ಇದ್ದೀವಿ. ಸೊ ಒಂದೇ ದಿನದಲ್ಲಿ ರಾಜ್ಯ ಪತ್ರದಲ್ಲಿ ಅಂದ್ರೆ ರಾಜ್ಯದ ಜಿಯೋಕೆ ಏನ್ ಪಾತ್ರ ಆರ್ಡರ್ ಸಹ ಏನ್ ಪಾತ್ರ ಬಂದಾಗಿದೆ. ಇನ್ನು ಎಲ್ಲ ನೇಮಕಾತಿಗಳು ಯಾವಾಗ ಆರಂಭ ಆಗತ್ತೆ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ನೀವೆಲ್ಲ ಇರಬಹುದು. ಸೊ ತುಂಬಾ ಜನ ಆಸ್ಪಿರೆಂಟು, ಸರ್ ನೀವು ಬಹಳ ಡಿಲೇ ಹೇಳ್ತಿದ್ರಿ, ಸೊ ಅದು ಬೇಗ ಆಯ್ತು, ಇನ್ನ ಒಂದೇ ವಾರದಲ್ಲಿ ಅದು ನೇಮಕಾತಿ ಆಗತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಇದ್ರಿ. ಆ ಸ್ನೇಹಿತರೆ, ಓಕೆ, ನಿಮ್ಮ ಒಂದು ಅಪೇಕ್ಷೆ ಏನಿದೆ ಅದೇ ರೀತಿ ಆದ್ರೆ ತುಂಬಾ ಒಳ್ಳೇದು. ಎಲ್ರಿಗೂ ಏನ್ ಪಾತ್ರ ಅದೇ ಬೇಕಾಗಿದೆ. ನೇಮಕಾತಿ ಆದೇಶಗಳು ಬೇಗ ಫಾಸ್ಟ್ ಆಗಿ ಆದ್ರೆ ಸೊ ಎಲ್ರಿಗೂ ಒಳ್ಳೇದೇನೆ. ಯಾಕಂದ್ರೆ ಬಹಳಷ್ಟು ಒಂದು ವರ್ಷ, ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು ಈ ಒಂದು ಸಮಸ್ಯೆಯಿಂದ ನಾವೆಲ್ಲ ತೊಳಲಾಡುತ್ತಾ ಒಂದು ಆ ಜೀವನದಲ್ಲಿ ಕಳೀತಾ ಇದೀವಿ. ಅದಕ್ಕೆ ಆ ನೇಮಕಾತಿಗಳು ಆರಂಭ ಆಗತ್ತೆ ಆಗತ್ತೆ ಖಂಡಿತ ಆಗತ್ತೆ. ಸೊ ಶಿಕ್ಷಣ, ಶಾಲಾ ಶಿಕ್ಷಣದ ಒಂದ್ ಸ್ವಲ್ಪ ಸಮಸ್ಯೆ ಸಮಸ್ಯೆ ಇದೆ ಅಲ್ಲಿ ಒಂದಿಷ್ಟು. ಯಾಕೆ ಸಮಸ್ಯೆ ಇದೆ ಅನ್ನೋದು ನಾನು ಮುಂದೆ ಹೇಳ್ತೀನಿ. ಇನ್ನು ಉಳಿದಂತದ್ದು ಎಲ್ಲ ಈಗ ಗೃಹ ಗೃಹ ಇಲಾಖೆಯಲ್ಲಿ ಪಿ ಎಸ್ ಐ, ಪೊಲೀಸ್, ಆಮೇಲೆ F D A, S D A, ಆಮೇಲೆ ಇನ್ನ ಈ ಕಡೆ ಬಂದ್ರೆ P U college lecture, KRIES ಅಲ್ಲಿ ವಸತಿ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ಏನಿದೆ ಅದು ಎಲ್ಲ ಏನಪ್ಪಾ ಅಂದ್ರೆ ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ. ಇವೆಲ್ಲ ನೇಮಕಾತಿಗಳು ಯಾವಾಗ ಆರಂಭ ಆಗ್ತದೆ ಅಂತೇಳಿ ನಿಮ್ಗೆಲ್ಲ ಒಂದು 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 ಅಪೇಕ್ಷೆ ಇರಬಹುದು. ಸ್ನೇಹಿತರೆ, ಏನು ಆದೇಶ ಆಗಿದೆ, ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಇಲಾಖೆಗಳಿಗೆ ಆದೇಶ ಹೋಗುತ್ತೆ. ಈ ಎಲ್ಲ ಇಲಾಖೆಗಳ ಆದೇಶ ಹೋಗಿ ಅವರೆಲ್ಲ ಏನಪ್ಪಾ ಅಂದ್ರೆ ನೇಮಕಾತಿಗೆ ತಯಾರು ಮಾಡ್ಕೋಬೇಕಂದ್ರೆ ಇಲ್ಲಿ ಒಂದು ಒಂದೂವರೆ ತಿಂಗಳ ಮತ್ತೆ ಏನಪ್ಪಾ ಅಂದ್ರೆ ಸಮಯ ಬೇಕಾಗತ್ತೆ. ಇದು ರಿಯಲ್ ಆಗಿರ್ತಕ್ಕಂಥ ಫ್ಯಾಕ್ಟು. ನಾಳೆನಾಗತ್ತೆ, ನಾಡದೇ ಆಗತ್ತೆ, ಅಥವಾ ಒಂದು ವಾರದಲ್ಲಿ ಆಗತ್ತೆ ಅಂತಂದ್ರೆ ಸೊ ಅಷ್ಟು ಬೇಗ ಏನಪ್ಪಾ ಅಂದ್ರೆ ಪ್ರೊಸೆಸ್ ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನ ಏನ್ ನೇಮಕಾತಿಗಳು ಆರಂಭ ಆಗತ್ತೆ, ಏನ್ ನೀವು ಎಲ್ಲ ಸ್ಟಡಿ ಮಾಡ್ಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಅಬ್ಜೆಕ್ಷನ್ ಇಲ್ಲ. ಅದಕ್ಕೆ ನಾಳೆ ನಾಡಿದ ಆಗತ್ತೆ ಅಥವಾ ಒಂದು ವಾರದಲ್ಲಿ ಆಗತ್ತೆ ಅಂತ ಅನ್ಕೋಬೇಡಿ. ಇದುವರೆಗೆ ನಾವೇನಪ್ಪಾ ಅಂದ್ರೆ ಬಹಳಷ್ಟು ಕಾಲಾವಕಾಶನ ತಾಳ್ಮೆಯಿಂದ ಕಾದಿದೀವಿ. ಇನ್ನೊಂದು ಒಂದು ತಿಂಗಳು ಅಥವಾ ಒಂದು ಒಂದೂವರೆ ತಿಂಗಳು ಕಾಯ್ಲಿಕ್ಕೆ ನಮ್ಗೇನ್ ಸಮಸ್ಯೆ ಇಲ್ಲ. ನೀವು ಓದ್ಲಿಕ್ಕೆ ಏನಪ್ಪಾ ಅಂದ್ರೆ ಆರಂಭ ಮಾಡಿ. ಶಾಲಾ ಶಿಕ್ಷಣವನ್ನ ಹೊರತುಪಡಿಸಿ ಶಾಲಾ ಶಿಕ್ಷಣದಲ್ಲಿ ಏನಾಗಿದೆ ಅಂತ ಅಂತ ಕೇಳಿದ್ರೆ, ಸೊ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ. ಆ ಕೇಸನ್ನ ಮುಗಿಸ್ಲಿಕ್ಕೆ ಮುಗಿಸ್ಬೇಕು, ಮತ್ತೆ ಆ ಕೇಸ್ ಮುಗಿಸಿದ ನಂತರನೇ ಏನಪ್ಪಾ ಅಂದ್ರೆ ಆ ಆ ಒಂದು ಕಾಲ್ಫಾರ್ಮ್ ಅನ್ನ ಮಾಡ್ಬೇಕಾಗತ್ತೆ. ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಕಾಮನ್ ಆಗಿರ್ತಕ್ಕಂಥದ್ದು. ಮತ್ತೆ ಬಹಳಷ್ಟು ನಮ್ಮ ಶಿಕ್ಷಕ ಆಕಾಂಕ್ಷಿಗಳು ಒಂದು ಭ್ರಮೆಯಲ್ಲಿದ್ದಾರೆ. ಏ ಇಲ್ಲ ಸರ್, ನಮ್ಗೆ ಬೇಗ ನೇಮಕಾತಿ ಆಗತ್ತೆ, ನಾಳೆ ಆಗತ್ತೆ, ಒಂದು ವಾರದಲ್ಲಿ ಆಗತ್ತೆ, ಒಂದ್ ತಿಂಗಳಲ್ಲಿ ಆಗತ್ತೆ ನೋಡಿ ಅಂತೇಳಿ ಹೇಳ್ತಾನೆ ಇದ್ರಿ. ಸ್ನೇಹಿತರೆ, ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳ್ತಾ ಇದ್ದೇನೆ ಅಂದ್ರೆ, ಅಲ್ಲಿ ಕಂಪಲ್ಸರಿ ಸುಪ್ರೀಂ ಕೋರ್ಟ್ ಏನ್ ಮಾಡಿದೆ ಅಂದ್ರೆ TET ಅನ್ನ ಕಂಪಲ್ಸರಿ ಮಾಡಿದೆ ಎಲ್ಲ ಶಿಕ್ಷಕರಿಗೆ. ಏನು ಬಹಳಷ್ಟು ಅಚ್ಚುಕಟ್ಟಾಗಿ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆಗ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಏನು ಒಂದು ಆರ್ಡರ್ ಅನ್ನ ಮಾಡಿದೆ ಎರಡ್ ಸಾವಿರದ ಒಂಬತ್ತರಿಂದ ಈಚೆಗೆ. ಅಂದ್ರೆ ಆರ್ ಟಿ ಒಂದು ಕಾಯ್ದೆ ಏನ್ ಬಂತು, ಎರಡ್ ಸಾವಿರದ ಒಂಬತ್ತರಿಂದ ಅಪಾಯಿಂಟ್ ಆಗಿರ್ತಕ್ಕಂಥ ಶಿಕ್ಷಕರು ಏನಿದಾರಲ್ಲ ಅವ್ರು ಕಂಪಲ್ಸರಿ ಟಿ ಇ ಟಿನ ಮಾಡ್ಕೊಳ್ಳೇಬೇಕು. ಹಿಂದೆ ಏನ್ ಅಪಾಯಿಂಟ್ ಆಗಿರಲ್ಲ ಅವ್ರಿಗೆ not mandatory. ಅವ್ರಿಗೆ ಬಡ್ತಿಗಾಗಿ ಬಡ್ತಿಗೆ ಮತ್ತೆ ಈಗೇನು ಬೇರೆ ಬೇರೆ ಸೌಲಭ್ಯಗಳು ಸಿಗ್ಬೇಕಾದ್ರೆ ಒಂಬತ್ತರಿಂದ ಹಿಂದೆ ಇರ್ತಕ್ಕಂಥವ್ರಿಗೆ ಟಿ ಇ ಟಿ ಬೇಕು. ಮತ್ತೆ ಒಂಬತ್ತರ ನಂತರ ಅಪಾಯಿಂಟ್ಮೆಂಟ್ ಆಗಿ ಏನಾಗಿದಾರಲ್ಲ ಅವ್ರಿಗೆಲ್ಲರಿಗೂ ಕಂಪಲ್ಸರಿ ಬೇಕೇ ಬೇಕು. ಎರಡು ತಿಂಗ್ ಎರಡು ವರ್ಷಗಳ ಕಾಲ ಕಾಲಾವಕಾಶನ ನೀಡಿದ್ದಾರೆ. ಮತ್ತೆ ಇನ್ನ ಬಹಳಷ್ಟು ಅಭ್ಯ ಶಿಕ್ಷಕ ಆಕಾಂಕ್ಷಿಗಳು ಸರ್ ಪ್ರೈವೇಟ್ ಸ್ಕೂಲಲ್ಲಿ ಈಗ ಅನುದಾನಿತ ಶಾಲೆಗಳಲ್ಲಿ ಟಿ ಇ ಟಿ ಬೇಕಾ, ಕಂಪಲ್ಸರಿ ಟಿ ಇ ಟಿ ಬೇಕಾಗತ್ತೆ. ಇನ್ನ ಮುಂದೆ ಆಗ್ತಕ್ಕಂಥವ್ರಿಗೆ ಟಿ ಇ ಟಿ ಬೇಕಾ, ಕಂಪಲ್ಸರಿ ಬೇಕೇ ಬೇಕು. ಅತಿಥಿ ಶಿಕ್ಷಕರಿಗೂ ಸಹಿತ ಕಂಪಲ್ಸರಿ ಟಿ ಇ ಟಿ ಬೇಕಾಗತ್ತೆ. ಸೊ ಎಲ್ಲರಿಗೂ ಟಿ ಇ ಟಿಯನ್ನ ಮ್ಯಾಂಡೇಟರಿ ಸುಪ್ರೀಂ ಕೋರ್ಟ್ ಮಾಡಿದೆ. ಅದೇ ಪ್ರಕಾರ ಸುಪ್ರೀಂ ಕೋರ್ಟಿನ ಆದೇಶದ ಅನ್ವಯನ ಏನ್ ಪಾತ್ರ ರಾಜ್ಯ ಸರ್ಕಾರ ಫಾಲೋ ಅಪ್ ಮಾಡುತ್ತೆ. ಇನ್ನು ಹೈಸ್ಕೂಲ್ಗೂ ಏನ್ ಪಾತ್ರ ಟಿ ಇ ಟಿ ಮಾಡುವ ಸಾಧ್ಯತೆ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ನಾನು ಶೂರ್ ಕೊಡ್ತೀನಿ ಆಗತ್ತೆ. ಅಲ್ಲಿ ಹೈಸ್ಕೂಲು ಟಿ ಇ ಟಿ ಆಗುತ್ತೆ. ಬಟ್ ಇದು ಯಾವಾಗ ಆಗತ್ತೆ, ಈ ವರ್ಷ ಆಗ್ಬೋದು ಅಥವಾ ಮುಂದುವರ್ಷ ಮುಂದಿನ ವರ್ಷ ಆಗ್ಬೋದು. ಟಿ ಇ ಟಿ ಅಂತೂ ಕಂಪಲ್ಸರಿ ಆಗುತ್ತೆ. ಇನ್ನ ನೇಮಕಾತಿಗಳು ಸೊ ಯಾಕೆ ಡಿಲೇ ಆಗ್ತಿದೆ ಅಂತಂದ್ರೆ ಬಹಳಷ್ಟು ಸಮಸ್ಯೆಗಳು. ಈಗ ಟಿ ಇ ಟಿ ಮಾಡೋದ್ರಿಂದ ಸ್ವಲ್ಪ ಡಿಲೇ ಆಗ್ಬೋದು. ಮತ್ತೆ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಮುಖ್ಯವಾಗಿ ಟಿ ಇ ಟಿ ಅದು ಪ್ರೊಸೆಸ್ ಬಿಟ್ಬಿಡಿ, ಆ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇರೋದ್ರಿಂದ ಸೊ ಆ ಕೇಸು ಇನ್ನೂ ಪ್ರೊಸೆಸ್ ಯಾವುದೇ ಒಂದು ಫೈನಲ್ ಆಗಿ ಬಂದಿಲ್ಲ. ಹಾಗಾಗಿ ಕೇಸ್ ಮುಗಿಸುವವರೆಗೆ ನಾವು ಕಾಲ್ಫರ್ ಮಾಡೋದಿಲ್ಲ ಅಂತೇಳಿ ಇಲಾಖೆ ಅಧಿಕಾರಿಗಳು ಹೇಳ್ತಾ ಹೇಳ್ತಕ್ಕಂಥದ್ದು. ಮತ್ತೆ ಅದನ್ನು ಹೊರತುಪಡಿಸಿ ಏನಾದ್ರೂ ಅವರು ಯಾವ್ದಾದ್ರು ಒಂದು ಕ್ರೈಟೇರಿಯಾನ ತೆಗೆದುಕೊಂಡು ಬಂದು ನೇಮಕಾತಿನೂ ಮಾಡಬಹುದು, ಇಲ್ಲ ಅಂತಲ್ಲ. ಬಟ್ ಈ ಪ್ರೊಸೆಸ್ ಅಷ್ಟೊಂದು ಸುಲಭವಾಗಿ ಬಗೆಹರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಟಿ ಟಿ ಅಂದ್ರೆ ಈಗ ಸಂಗೀತ ಶಿಕ್ಷಕರಿಗೆ, ದೈಹಿಕ ಶಿಕ್ಷಕರಿಗೆ ಇವ್ರಿಗೂ ಸಹ ಏನಪ್ಪಾ ಅಂದ್ರೆ ಟಿ ಟಿ ಮಾಡುವಂತ ಸಾಧ್ಯತೆ ಜಾಸ್ತಿ ಇದೆ, ಕ್ರಾಫ್ಟ್ ಟೀಚರ್ಗೆ. ಅದಕ್ಕೆ ಆ ನಾವೇನ್ ಹೇಳೋದಂದ್ರೆ ಆ ಇನ್ನುಳಿದಂತ ಅಂದ್ರೆ ಶಿಕ್ಷಣ ಇಲ್ಲ, ಶಾಲಾ ಶಿಕ್ಷಣದ ಒಂದು ಹೊರತುಪಡಿಸಿ ಆಕ್ಚುಲಿ ಹೇಳ್ಬೇಕಂದ್ರೆ ಶಾಲಾ ಶಿಕ್ಷಣದ ಬೇಗ ಮಾಡ್ತೀವಿ. ಆವಾಗ ಶಾಲಾ ಶಿಕ್ಷಣದ ಬಹಳಷ್ಟು ಅಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇದೆ, ಹೈಯೆಸ್ಟ್ ಹುದ್ದೆಗಳು ಖಾಲಿ ಇದೆ, ಬೇಗ ಮಾಡ್ತೀವಿ ಅನ್ನುವಂತ ಸರ್ಕಾರದ ನಿಲುವಿತ್ತು. ಬಟ್ ಈಗ ಅಲ್ಲಿ ಒಂದಿಷ್ಟು ಲೂಪ್ ಹೋಲ್ಸ್ ಗಳನ್ನ ನಾವು ನೋಡ್ತಾ ಇದೀವಿ. ಅವೆಲ್ಲ ಬೇಗ ಬಗೆಹರಿದ್ರೆ, ಬೇಗ ನಾಳೆ ಕಲ್ಪನೆ ಮಾಡಿದ್ರೆ ಸೊ ಬಹಳಷ್ಟು ಖುಷಿ ನಮ್ಮೆಲ್ರಿಗೂ. ಯಾಕಂದ್ರೆ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ನಾವೆಲ್ಲ ಕಾಯ್ತಾ ಇದ್ದೀವಿ, ಆ ಬೇಗ ನೇಮಕಾತಿ ಆಗ್ಲಿ ಅನ್ನುವಂತ ವಿಚಾರ ನಮ್ದಿದೆ. ಆ ಡಿಲೇ ಮಾಡ್ತಾರ ಸರ್, ಡಿಲೇ ಆಗ್ತಿದೆ ಅಂತೇಳಿ ನಿಮ್ದೆಲ್ಲ ನಾವು ನೋಡ್ತಾನೆ ಇದ್ದೀವಿ ಕಮೆಂಟ್ ಅಲ್ಲಿ. ಆ ಓಕೆ, ಆದಷ್ಟು ಬೇಗ ಈ ಒಂದು ಖುಷಿ ವಿಚಾರ ಏನು ಅಂತಂದ್ರೆ ಇಷ್ಟೊಂದು ಫಾಸ್ಟ್ ಆಗಿ ನಾವು D P R D P R ಅಂದ್ರೆ ರಾಜ್ಯ ಪತ್ರದಲ್ಲಿ ಬಹಳಷ್ಟು ವೇಗವಾಗಿ ಬರ್ತಾ ಇದೆ. ಅದ್ರ ಮೇಲೆ ಅದು ಅದು ಇಂಟೆನ್ಷನ್ ಏನು ಅಂತಂದ್ರೆ ಸರ್ಕಾರ ಒಂದು ಪ್ರೆಷರ್ ಹಾಕ್ಸಿ ಹಾಕ್ಸಿದ್ರೆ ಏನೆಲ್ಲ ಆಗ್ಬಹುದು ಅನ್ನುವಂತ ಒಂದು ವಿಚಾರ. ಅದಕ್ಕೆ ಇನ್ನ ವಸತಿ ಶಾಲೆಗಳಲ್ಲಿ ಮತ್ತೆ ಯಾವುದು ಈಗ ಆ ಏನಿತ್ತು ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರನ್ನು ತೆಗೆದುಕೊಳ್ಬೇಕಿತ್ತು, ಆ ಒಂದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ತುಂಬಾ ವರ್ಷಗಳಿಂದ ಅಲ್ಲಿಯೂ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಇಪ್ಪತ್ತರವರೆಗೆ ಶಿಕ್ಷಕರು ಏನ್ ಸೇವೆ ಸಲ್ಲಿಸಿದಾರಲ್ಲ, ಸೊ ಅಲ್ಲಿ ಏನಪ್ಪಾ ಅಂದ್ರೆ ಬಹಳಷ್ಟು ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ. ಆ ಒಂದು ಪ್ರೊಸೆಸ್ ಇನ್ನು ಆರಂಭ ಆಗುತ್ತೆ. ವಸತಿ ಶಾಲೆಗಳಲ್ಲಿ, ವಿಶೇಷವಾಗಿ ವಸತಿ ಶಾಲೆಗಳಲ್ಲಿ ಅಲ್ಲೂ ಸಹ ಏನಪ್ಪಾ ಅಂದ್ರೆ ಶಿಕ್ಷಕರ ನೇಮಕಾತಿ ಆರಂಭ ಆಗುತ್ತೆ. ಪಿ ಯು ಕಾಲೇಜು ಲೆಕ್ಚರ್ ನೇಮಕಾತಿ ಆರಂಭ ಆಗುತ್ತೆ. ಮತ್ತೆ ವಸತಿ ಶಾಲೆಗಳಲ್ಲಿ ಅಲ್ಲೂ ಏನಪ್ಪಾ ಅಂದ್ರೆ ಈಗ TET ಕಂಪಲ್ಸರಿ ಆಗಿರೋದ್ರಿಂದ ಆ ವಸತಿ ಶಾಲೆಗಳಲ್ಲಿ ಏನಿದೆ ಇಲ್ಲ ಟೀಚರ್ ಹುದ್ದೆಗಳು ಅಲ್ಲೂ ಸಹ TET ಆಗಿದೆ. ಹೌದಾ? ನಿಮ್ಗೆ ಗೊತ್ತಿರ್ಬೇಕು, T T T T ಅನ್ನ ಅರ್ಹತಾ ಪರೀಕ್ಷೆ ಅಂತೇಳಿ ಅವ್ರು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ಒಂಚೂರು ಲೇಟ್ ಆಗ್ಬೋದು ಅಂತೇಳಿ ನಾನು ಅನ್ಕೋತೀನಿ. ಎಲ್ಲ ಪ್ರೊಸೆಸ್ ಬೇಗ ಆಗ್ಲಿ, ಆ ಒಂದು ಅಂತಿಮ ಹಂತಕ್ಕೆ ಬರ್ಲಿ. ಎಲ್ರಿಗೂ ಏನಪ್ಪಾ ಅಂದ್ರೆ ಆ ನೀವು ಈ ನಿಮ್ಮ ಕೆಲಸ ಏನು ಅಂತಂದ್ರೆ ಓದ್ಲಿಕ್ಕೆ ಆರಂಭ ಮಾಡಿ. ಆ ಈಗಿದ್ದಂತ ಸಮಸ್ಯೆ, ಒಳ ಮೀಸಲಾತಿ ಇದ್ದಂತ ಸಮಸ್ಯೆ ಬಗೆಹರಿತು. ಸಾಕಷ್ಟು ಪ್ರಯತ್ನ ಮಾಡಿದೀವಿ ನಾವು, ನಮ್ಮ ಒಂದು ಅಕ್ಸಾ ಸಂಘಟನೆ ಮತ್ತೆ ನಮ್ಮ ಒಂದು ಆ ಸಂಘಟನೆ ವತಿಯಿಂದ ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡಿದೀವಿ, ಸಾಕಷ್ಟು ಒಂದು ಪೇಪರ್ ನ್ಯೂಸ್ ಅನ್ನ ಕೊಟ್ಟಿವಿ, ಎಲ್ಲವೂ ಮಾಡಿದೀವಿ. ಅಂತಿಮವಾಗಿ ಆ ಮತ್ತೆ ನಿಮ್ಮ ಸಪೋರ್ಟ್, ಮುಖ್ಯವಾಗಿ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇತ್ತಂದ್ರ ಸೊ ಅದು ನಾವ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ನುವಂತ ಒಂದು ವಿಶ್ವಾಸ ನಮ್ಗೆ ಬಂದಿದೆ. ಹಾಗಾಗಿ ಅಂತಿಮವಾಗಿ ಆ ರಾಜ್ಯ ಪತ್ರದಲ್ಲಿ ಆ, ಈ ಒಂದು ಜಿಯೋ ಆರ್ಡರ್ ನ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಖುಷಿ ಆಗ್ತಿದೆ. ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ನೇಮಕಾತಿಗಳು ಇನ್ನು ಒನ್ ಅಂಡ್ ಹಾಫ್ ಮಂತ್ ಅಲ್ಲಿ ಎಲ್ಲ ಪ್ರೊಸೆಸ್, ನೇಮಕಾತಿ ಪ್ರೊಸೆಸ್ ಆರಂಭ ಆಗ್ತಿದೆ. ಎಲ್ರು ಏನಪ್ಪಾ ಅಂದ್ರೆ ಈಗಿರ್ತಕ್ಕಂತ ಮನಸ್ಥಿತಿ ಏನು ಖಿನ್ನತೆಗೆ ಒಳಗಾಗಿದ್ರೆ ಒಂದು ಮುಂದೆ ಏನಪ್ಪಾ ಅಂದ್ರೆ ಆಶಾದಾಯಕವಾಗಿರ್ತಕ್ಕಂಥ ಭರವಸೆಯೊಂದಿಗೆ ಎಲ್ಲರೂ ಏನಪ್ಪಾ ಅಂದ್ರೆ ಸ್ಟಡಿ ಮಾಡ್ಲಿಕ್ಕೆ ಆರಂಭ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.